ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಸೊ ನಾನಿವತ್ತು ವಿಡಿಯೋ ಮಾಡ್ತಿರ್ತಕ್ಕಂಥದ್ದು, ಸೊ ಇಲ್ಲಿ ಬಂದು ಎಲ್ಲ ಟಗರುಗಳು ಮಾರಾಟಕ್ಕೆ ಇದ್ದಾವೆ. ಆಲ್ರೆಡಿ ತುಂಬ ಜನ ಕೇಳ್ತಾ ಇದ್ದಾರೆ. ಸೊ ಯಾರಿಗಾದರೂ ಬೇಕಿದ್ದಲ್ಲಿ ಈ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಂಬರು ಇರುತ್ತೆ. ಸೊ ಅದಕ್ಕೆ ಕರೆ ಮಾಡಿ ಬೇಕಾದವರು ಬುಕ್ ಮಾಡಿಕೊಳ್ಳಬಹುದು. ಸೊ ಯಾಕಂದರೆ ತುಂಬ ಮರಿಗಳು ಖಾಲಿಯಾಗಿದ್ದಾವೆ. ಸೊ ಇದರಲ್ಲಿ ಈಗ ಬಂದು ಲೈವ್ ವೆಯ್ಟ್ ಬಂದು ಆಲ್ಮೋಸ್ಟ್ 35ಯಿಂದ 50 ಅಬೋವ್ ಕೆಜಿಸ್ಗಳಿದ್ದಾವೆ. ಸೊ ಯಾರಿಗಾದರೂ ಈ ಟಗರುಗಳು ಬೇಕಿದ್ದಲ್ಲಿ ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗೆ ಕೊಟ್ಟಿರುವಂಥ ನಂಬರಿಗೆ ನೀವು ಕಾಲ್ ಮಾಡಿ ತಿಳ್ಕೊಳ್ಬೋದು. Thank you.